ನಮಸ್ಕಾರ ಕರ್ನಾಟಕ. ಜೈಲಿನ ವಿಚಾರ ಅತಿ ಉರಿಯುತ್ತಿದೆ. ಜೈಲಿನ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಲಾಗಿದೆ. ಜೈಲಿನ ಇಬ್ಬರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಬಟ್ ಇನ್ನೊಂದು ವಿಚಿತ್ರ ಏನ್ ಗೊತ್ತಾ? ಬೆಂಗಳೂರು RCB ಪೆರೇಡ್ನಲ್ಲಿ, RCB ಸೆಲೆಬ್ರೇಷನ್ನಲ್ಲಿ 11 ಜನರ ಸಾವಿಗೆ ಕಾರಣಕರ್ತನಾದಂಥ ADGP ದಯಾನಂದನ್ನ ಸಸ್ಪೆಂಡ್ ಮಾಡಿ ಪ್ರಿಸನ್ ADGP ಆಗಿ ಹಾಕಿದ್ರು. ಈಗ ಇಷ್ಟೆಲ್ಲ ಅನಾಹುತ ನಡಿಬೇಕಾದ್ರೆ ಮನೇಲಿ ತನ್ನ ಸ್ವಂತ ಕಾರ್ಯಕ್ಕೂ ರಜೆ ಹಾಕದೆ IPS ಕಾರ್ಯವನ್ನ ನಿರ್ವಹಿಸಿದ ADGP Dayanand ಈ ಜೈಲಿನ ವಿಚಾರದಲ್ಲಿ ನಡಿಬೇಕಾದ್ರೆ ಜೈಲಿನ ಉನ್ನತ ಅಧಿಕಾರಿಯನ್ನ, ಜೈಲ್ ಸೂಪರಿಂಟೆಂಡೆಂಟ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಬ್ಬರು ಅಧಿಕಾರಿಗಳು ಅಮಾನತಾಗಿದ್ದಾರೆ, FIRಗಳಾಗಿದೆ. ಬಟ್ ಆದರೆ ನಮ್ಮ ADGP Dayanand ರಜಾ ಹಾಕಿ ಎಸ್ಕೇಪ್. ಯಾಕೆ ಅಂದ್ರೆ ಜವಾಬ್ದಾರಿ. ನೋಡ್ರಿ, ಮಾಧ್ಯಮಗಳು ನಿಯತ್ತಿನ IPS ಅಧಿಕಾರಿ ದಯಾನಂದ್ ಅಂತೆಲ್ಲ ಬರೆದ್ರು. ಏನು 24 ಅವರ್ಸ್ ಮಲಗ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಗ್ಬೇಕಾದ್ರೆ ಬಾಡಿ ಮೇಲೆ ಮಲಕ, ಆ ಮೋಸ್ಟ್ಲಿ ಯೂನಿಫಾರ್ಮ್ ಬಾಡಿ ಕ್ಯಾಮ್ರಾ ಎರಡು ಹಾಕೊಂಡೆ ಮಲ್ಕೊಳ ಅನ್ಸುತ್ತೆ. ಅದೇ ವ್ಯಕ್ತಿ ಈ ಜೈಲಿನ ವಿಚಾರ ಬಂದಾಗ ಮೀನ್ ಕಾರಾಗೃಹದ Additional Director General of Police Dayanand ರಜೆ ಹಾಕಿ ಎಸ್ಕೇಪ್. ಏನ್ ಅನ್ಕೊಬೇಕು ಇದನ್ನ ನಾವು? ಏನ್ ಅನ್ಕೊಬೇಕು ನಾವು ಇದನ್ನ? ಎಸ್ಕೇಪಿಸಮ? ನಿಯತ್ತಿನ ವ್ಯಕ್ತಿನ? ನಿಯತ್ತಿನ ವ್ಯಕ್ತಿ ಆಗಿದ್ರೆ ಇಷ್ಟು ದೊಡ್ಡ ಅನಾಹುತಗಳು. ಆಮೇಲೆ ಇದೇನ್ ಮೊದಲನೇ ಬಾರಿ ಅಲ್ಲ, ಸಾಕಷ್ಟು ಬಾರಿ. ಆಮೇಲೆ ಜೈಲ್ ಅಧಿಕಾರಿಗಳನ್ನ, ಜೈಲನ್ನ ದೂಷಿಸುವಂತ ಸರ್ಕಾರ ಜೈಲಿಗೆ ಕಳಿಸುವಂತ ಯಾವುದೇ ಸೌಲಭ್ಯ ಆಗಿರ್ಬೋದು, ಫಂಡ್ಸ್ ಆಗಿರ್ಬೋದು, ಕಮಿಷನ್ ಇಸ್ಕಂದಿರ, ಅದರಲ್ಲಿ ಭ್ರಷ್ಟಾಚಾರ ಮಾಡ್ದಿರ ಮೇಲಧಿಕಾರಿಗಳು ಜೈಲಿಗೆ ಕಳಿಸ್ತಾರ? ಕಳ್ಸಲ್ಲ. ಜೈಲಿಗೆ ಯಾವುದೇ ಅಧಿಕಾರಿ ಹೋಗ್ಬೇಕಾ, ಜೈಲಲ್ಲ, ಕರ್ನಾಟಕದ ಎಲ್ಲೇ ಪೋಸ್ಟಿಂಗ್ ಬೇಕಾದ್ರೂ ಲಂಚ ಆ ಸರ್ಕಾರದ ಮಂತ್ರಿಗಳು ತಗಂತಾರೆ. ಜೈಲಲ್ಲಿರೋ ಜೈಲ್ ಅಧಿಕಾರಿಗಳ ಹತ್ರನೂ ಕೂಡ ಲಂಚ ತಗೊಂಡೇ ಪೋಸ್ಟಿಂಗ್ ಕೊಡೋದು. ಜೈಲಿಗೆ ಕಳ್ಸೋ ಊಟ ಆಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಜೈಲಿಗೆ ಕಳ್ಸೋ ಅಂತ ಫಂಡ್ಸ್ ಆಗಿರ್ಬೋದು, ಪರ್ಸೆಂಟೇಜ್ ಇಸ್ಕೊಂಡೇ ಕಳ್ಸೋದು. ಭ್ರಷ್ಟಾಚಾರ ನಿಲ್ಲಿಸಬೇಕು ಅಂದ್ರೆ ಪರ್ಸೆಂಟೇಜ್ ಕೇಳೋದು ನಿಲ್ಸಿದ್ರೆ ಜೈಲು ಬದಲಾವಣೆ ಆಗುತ್ತೆ. ಜೈಲು ಬದಲಾವಣೆ ಕೇಂದ್ರ, ಅಲ್ಲಿ ಶಿಕ್ಷೆ ಕೊಡುವಂತ ಕೇಂದ್ರ ಅಲ್ಲ. ಒಬ್ಬೊಬ್ಬರು ಒಂದೊಂದು ಡೈಲಾಗ್ಗಳು ಹೊಡ್ತಾರೆ. ಇಲ್ಲಿ ಬನ್ನಿ, ಪೇಪರಲ್ಲಿ ಏನೇನ್ ಡೈಲಾಗ್ಗಳಿದೆ ಒಂಚೂರು ನೋಡೋಣ.
ನೋಡಿ, ಜೈಲಲ್ಲಿ ಟಿವಿ, ಶ್ರೀರಾಮ ಸೇನೆ ತೀವ್ರ ಖಂಡನೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡಿರುವುದು ಖಂಡಿಸಿ ಶ್ರೀರಾಮ ಸೇನೆ ಮುಖ್ಯಸ್ಥ ಮುತಾಲಿಕ್ ನೇತೃತ್ವದಲ್ಲಿ ಶೇಷಾದ್ರಿ ರಸ್ತೆಯಲ್ಲಿ ಕಾರಾಗೃಹ ಇಲಾಖೆ ಮುಂಭಾಗ ಸೋಮವಾರ ಪ್ರತಿಭಟನೆ ನಡೆಯಿತು. ಮುತಾಲಿಕ್ 2011-12ರಲ್ಲಿ ನಾನು ಹೋಮ್ ಮಿನಿಸ್ಟರ್ ಮೇಲೆ ಕೇಸ್ ಹಾಕಿ ಜೈಲಿಗೆ ಬಂದಾಗ ಅದೇ ಜೈಲಲ್ಲಿ ಮುತಾಲಿಕ್ಕು ಇದ್ರು. ಯಡಿಯೂರಪ್ಪನ ರೂಮಲ್ಲಿ ದೊಡ್ಡ ಬೆಡ್ ಹಾಕೊಂಡು ನಾನ್ ನೋಡಿರೋದು, ದೊಡ್ಡ ಬೆಡ್ ಹಾಕೊಂಡು ಟಿವಿ ಹಾಕೊಂಡು ನೀವೇ ನೋಡ್ತಾ ಇದ್ರಿ ಅಲ್ರಿ. ನೀವಿರ್ಬೇಕಾದ್ರೆ ಮುತಾಲಿಕ್ ಅದೇ ಜೈಲಲ್ಲಿ ಯಡಿಯೂರಪ್ಪನ್ ಕೊಟ್ಟಂತ ಹಾಸಿಗೆನ ಹಾಕೊಂಡು ಟಿವಿನ ಹಾಕೊಂಡು ನೋಡಿದವರು ನೀವೇ. ಈಗ ನೀವು ಟಿವಿ ಕೊಟ್ಟಿರೋದನ್ನ ವಿರೋಧಿಸ್ತೀರಾ? ಆವತ್ತು ಟಿವಿ ನೋಡ್ಬೇಕಾದ್ರೆ 2011ರಲ್ಲಿ ಇದೇ ಮುತಾಲಿಕ್ಕು ಬೆಂಗಳೂರಿನ ವೈಸ್ ಚಾನ್ಸಲರ್ಗೆ ಮಸಿ ಬಳಿದು ಜೈಲಿಗೆ ಬಂದಿದ್ರು. ನಾಲ್ಕೈದು ಜನ ಹುಡುಗರು ಬಂದಿದ್ರು. ಈ ವ್ಯಕ್ತಿಗೆ VIP room ಕೊಟ್ಟು ಅಲ್ಲಿ ಬೆಡ್ ಅನ್ನ ಕೊಟ್ಟು ಅಲ್ಲಿ ಟಿವಿನ ಹಾಕೊಟ್ಟಿದ್ರು. ಈಗ ಅಯ್ಯಪ್ಪ ಹೇಳ್ತಾ ಇದ್ದಾನೆ, ನಾನು ಟಿವಿನ ವಿರೋಧಿಸ್ತೀನಿ. ಏ ಮುತಾಲಿಕ್, ಜೈಲಲ್ಲಿ ಕೂತ್ಕೊಂಡು ಟಿವಿ ನೋಡಿ ಆವತ್ತು ವಿರೋಧ ಮಾಡಿದಿರಾ, ಇವತ್ತು ವಿರೋಧ ಮಾಡ್ತೀಯ ಅಂತ ಏನ್ ಹೇಳ್ಬೇಕು ಗುರು? ಮುತಾಲಿಕ್ಕು ಟಿವಿನ ವಿರೋಧ ಮಾಡ್ತಾ ಇದ್ದಾನೆ. ಅದೇ ಮುತಾಲಿಕ್ಕು 2011ರಲ್ಲಿ ನಾನ್ ನೋಡಿದ್ದೀನಿ, VIP room ಅಲ್ಲಿ ಯಡಿಯೂರಪ್ಪ ಇದ್ದಂತ ಬ್ಯಾರಕ್ ಅಲ್ಲಿ ಕೂತ್ಕೊಂಡು ಇದೇ ಮುತಾಲಿಕ್ಕು ಅವ್ರ ಹುಡುಗರು ಟಿವಿ ಆಮೇಲೆ VIP treatment ಅನ್ನ ಎಂಜಾಯ್ ಮಾಡಿರೋದನ್ನ ನಾನೇ ನೋಡಿದ್ದೀನಿ. ಅಲ್ಲ, ನೀವು ಅದೇ ಹೇಳಿದ್ರಲ್ಲ, ನಾವು ಮಾಡಿದ್ರೆ ಅದು ಪ್ರೀತಿ, ಬೇರೆಯವ್ರು ಮಾಡಿದ್ರೆ ಅದೇನೋ ಅಂತೆ. ಹಂಗಾಗ್ಬಾರ್ದಲ್ವಾ? ಮುತಾಲಿಕ್ಕೆ ಟಿವಿ ನೋಡವ್ನೆ ನಾನ್ ನೋಡಿದೀನಿ, ಅದು ಯಡಿಯೂರಪ್ಪನ ಇದ್ದಂತ ಬ್ಯಾರಕ್ ಅಲ್ಲಿ. ಯಾಕಂದ್ರೆ ಆ ಪಕ್ಕದ ಬ್ಯಾರಕ್ ಅಲ್ಲಿ ನಾನು ಕೂಡ ಇದ್ದೆ. ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಮೇಲೆ ಕೇಸ ನಾನು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ನನ್ನ ಮೇಲೆ 14 ಕೇಸುಗಳನ್ನ ಹಾಕಿ ಜೈಲ್ಗೆ ಹಾಕಿದ್ರು. ಆ ಜೈಲಲ್ಲಿ 21 ದಿವಸ ಇದ್ದೆ. ಇದೇ ಮುತಾಲಿಕ್ಕು VIP room ಅಲ್ಲಿ, ಯಡಿಯೂರಪ್ಪನಿದ್ದಂತ ರೂಮಲ್ಲಿ ಬೇರೆ ಬೇರೆ ಗಣಿ ಆರೋಪಗಳನ್ನ ಹೊತ್ತು ಬಂದಂತ ಮಿನಿಸ್ಟರ್ಗಳೆಲ್ಲ ಇದ್ರು. ಅದೇ ಜಾಗದಲ್ಲಿ ಟಿವಿ ನೋಡ್ಕೊಂಡು ಹುಡುಗರ ಜೊತೆ ಬಿಸ್ಕೆಟ್ ತಿನ್ಕೊಂಡು ಟೀ ಕುಡ್ಕೊಂಡು VIP treatment ಅನ್ನ ಅನುಭೋಗಿಸ್ಕೊಂಡು ಇದೇ ಮುತಾಲಿಕ್ಕು ಮಾಡಿದ್ರೆ, ಇವತ್ತು ಅದೇ ಮುತಾಲಿಕ್ಕು ಹೇಳ್ತಾನೆ ನಾನು ಟಿವಿ ವಿರೋಧ ಮಾಡ್ತೀನಿ. ಮತ್ತೆ ಟಿವಿ ಯಾಕೆ ನೋಡಿದೆ ಅವತ್ತು ಮುತಾಲಿಕ್? ಟಿವಿ ಯಾಕಯ್ಯ ನೋಡಿದೆ ಅವತ್ತು? 2011-12 ಪರಪ್ರಜ್ಞಾರ ಜೈಲು, ಮುತಾಲಿಕ್ಕು 4-6 ಜನ ಹುಡುಗರು, ಆನಂದ ಅಂತ ಅದ್ರಲ್ಲಿ ಒಬ್ಬ. ಅಲ್ಲಯ್ಯ, ನೀನೇ VIP treatment ತಗೊಂಡಿದ್ಯಾ, ನೀನೇ VIP ತರ ಇದ್ದೀಯಾ ಅಲ್ಲಿ, ನೀನೇ ಅಲ್ಲಿ ಡ್ಯಾಶ್ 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 6 ಇಂಚ್ ಬೆಡ್ ಅಲ್ಲಿ ನೀನು ಮಲಗ್ತಾ ಇದ್ದಿದ್ದು, if I am not wrong. ನನಗೆ ಗೊತ್ತಿಲ್ಲ ಪರ್ಮಿಷನ್ ಇತ್ತೋ ಇಲ್ಲ ಅದಕ್ಕೆ.
6 ಇಂಚ್ ಬೆಡ್ ಅಲ್ಲಿ ಮುತಾಲಿಕ್ ಮಲಗ್ತಾ ಇದ್ದ, ಟಿವಿ ನೋಡ್ತಾ ಇದ್ದ. ಈಗ ಟಿವಿನ ವಿರೋಧ ಮಾಡಿ ಪ್ರತಿಭಟನೆ ಅಂತೆ. ಯಾರಕ್ ಪುಂಗತಿಯ ಮುತಾಲಿಕ್? ಮುತಾಲಿಕ್, ಯಾರಕ್ ಪುಂಗತಿಯ? Whom are you fooling? 2011-12 ಬೆಂಗಳೂರಿನ ವೈಸ್ ಚಾನ್ಸಲರ್ ಅನ್ನ ಮುಖಕ್ಕೆ ಮಸಿ ಬಳಿದು ಅರೆಸ್ಟ್ ಮಾಡಿ ಬಂದಾಗ ನಾನು ಕೂಡ ಅಲ್ಲೇ ಇದ್ದೆ. ನೀವು ತಾವು VIP ಬ್ಯಾರಕಲ್ಲಿ ಇದ್ದಿದ್ದು, ನಾವು VIP ಬ್ಯಾರಕಲ್ಲಿ ಇದ್ದಿದ್ದು, ನೀವಿದ್ದಿದ್ದು ಯಡಿಯೂರಪ್ಪನಿದ್ದಂತ ಬ್ಯಾರಕಲ್ಲಿ. ಅಲ್ಲಿ ನಿಮ್ಮ ಹತ್ರ ಟಿವಿನೇ ಇತ್ತು, ನೀವು ಟಿವಿ ನೋಡಿದ್ರ, ನಿಮ್ಮ ಹುಡುಗರು ಟಿವಿ ನೋಡಿದ್ರ. ಈಗ ಇದೇ ಮುತಾಲಿಕ್ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಗುರು ಓದಲ್ಲಿ. ಜೈಲಲ್ಲಿ ಟಿವಿ, ಶ್ರೀರಾಮ ಸೇನೆ ತೀವ್ರ ಖಂಡನೆ. 2011ರಲ್ಲಿ ನೀನು ಜೈಲಲ್ಲಿ ಇದ್ದೆ ಗುರು, ಟಿವಿ ನೋಡಿದ್ಯಾ? ಯಾಕೆ ಗುರು ಖಂಡಿಸ್ಲಿಲ್ಲ? ಏನ್ಯೋ ಅದನ್ನ ಮುತಾಕಿಲ್ ಕೇಳಿ. ಇಲ್ಲಿ ನೋಡಿ, ನಿಯತ್ತಿನ ಎಡಿಜಿಪಿ, ಜೈಲು ಎಡಿಜಿಪಿ ದಯಾನಂದ ರಜೆ, ಸರ್ಕಾರದಲ್ಲಿ ಭಾರಿ ಚರ್ಚೆ. ಈ ವ್ಯಕ್ತಿ ಇರದೆ ಎಸ್ಕೇಪ್ ಮಾಡಕ್ಕೋಸ್ಕರ. ಏನ್ ಎಡಿಜಿಪಿ ರೀ? ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆಗಿದ್ದ, 11 ಜನ ಸತ್ರು, ಸಸ್ಪೆಂಡ್ ಆದ. ಈಗ ಜೈಲ್ಗೆ ಹೋಗೋನೆ, ಅಲ್ಲಿ ಸುಧಾರಣೆ ಮಾಡಕ್ಕಾಗಿಲ್ಲ. ಆರೋಪ ಬಂದಿದ ತಕ್ಷಣ ಎಸ್ಕೇಪ್. ನೋಡ್ರಿ, ಜೈಲು ಎಡಿಜಿಪಿ ದಯಾನಂದ ರಜೆ, ಸರ್ಕಾರದಲ್ಲಿ ಭಾರಿ ಚರ್ಚೆ. ಓಕೆ, ಕೈದಿಗಳಿಗೆ ರಾಜ್ಯಾದ್ಯಂತ 4 ಎಫ್ಐಆರ್ಗಳು, 4 ಎಫ್ಐಆರ್ ಆಗಿದೆ. ಕಾರಾಗೃಹ ಇಲಾಖೆ. ಆಮೇಲೆ ಹೋಮ್ ಮಿನಿಸ್ಟರ್ ವರದಿ ಕೊಡು ಅಂತ ಹೇಳೋರಂತೆ. ಜೈಲಿನ ಅಧಿಕಾರಿಗಳಿಗೆ ಬೆವರಿಳಿಸಿದ ಪರಮೇಶ್ವರ್. ಅಧಿಕಾರಿಗಳನ್ನ ಪೋಸ್ಟ್ ಮಾಡಕ್ಕೆ ಲಂಚ ತಗೊಳೋ ಅಂತ ನಾಲಾಯಕ್ ಮಿನಿಸ್ಟರ್ಗಳು ಅವ್ರು ಇರ್ಬೇಕಾದ್ರೆ, MLAಗಳು ಇರ್ಬೇಕಾದ್ರೆ, ಜನಪ್ರತಿನಿಧಿಗಳು ಇರ್ಬೇಕಾದ್ರೆ ಏನ್ ಬೆವರಿಳಿಸ್ತೀರಾ? ಏನೂ ಪ್ರಯೋಜನ ಇಲ್ಲ. ವರದಿ ಕೇಳೋರಂತೆ. ಓಕೆ, ಅಂಕಿ ಅಂಶಗಳು ಬಂದಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಮರ್ಯಾದೆ ಹರಾಜು. ಯಾಕೆ ಮರ್ಯಾದೆ ಹರಾಜಾಗಲ್ಲ? ಎಲ್ಲಾ ಕಡೆ ಲಂಚ ಲಂಚ ಲಂಚ. ಧೂಳು ತಿಂತಾ ಇವೆ ಜೈಲು ಸುಧಾರಣೆ 4 ವರದಿಗಳು. 4 ವರದಿ ಇದೆ ರೀ. ಓಕೆ, ಬಿಪಿನ್ ಗೋಪಾಲಕೃಷ್ಣ ವರದಿ 2004ರಲ್ಲಿ. ಓಕೆ, ಆಮೇಲೆ 2017ರಲ್ಲಿ ನಿವೃತ್ತ IPS ಅಧಿಕಾರಿ ವಿನಯ್ ಕುಮಾರ್ ಸಮಿತಿ ಜೈಲು ಸುಧಾರಣೆ ಬಗ್ಗೆ ವರದಿ ಕೊಟ್ಟಾರೆ, ಏನು ಇಂಪ್ಲಿಮೆಂಟ್ ಮಾಡಿಲ್ಲ. ADGP S Murugan ಸಮಿತಿ ವರದಿ ಕೊಟ್ಟಾರೆ, ತಗೊಂಡೋಗಿ ಧೂಳು ಹಿಡಿಯಕ್ಕೆ ಬಿಸಾಕಿದ್ದಾರೆ ಸರ್ಕಾರ, ಯಾವುದೇ ಸರ್ಕಾರ ಆಗಿರ್ಬೋದು. ಓಕೆ, ಆಮೇಲೆ 2024ರಲ್ಲಿ IGP Chandragupta ಸಮಿತಿ ಕೊಟ್ಟವ್ರೆ, ಅವರು ವರದಿ ಕೊಟ್ಟವ್ರೆ. ಯಾವ ವರದಿನೂ ಕೂಡ ಯಾವುದೇ ಬಂದಂತ ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡಿಲ್ಲ, ಸುಧಾರಣೆ ಮಾಡಕ್ಕೆ ಏನೂ ಮಾಡಿಲ್ಲ. ಸುಮ್ನೆ ಕೈದಿಗಳು ಅದು ಮಾಡಿದ್ರು ಇದು ಮಾಡಿದ್ರು ಅಂತಂದ್ರೆ ಈ ವರದಿಗಳನ್ನ ಏನ್ ಮಾಡಿದೀರಾ? ಬಿಪಿನ್ ಗೋಪಾಲಕೃಷ್ಣ ಸಮಿತಿ ವರದಿ 2004. ಓಕೆ, ನಿವೃತ್ತ IAS ಅಧಿಕಾರಿ ವಿನಯ್ ಕುಮಾರ್ ಸಮಿತಿ 2017, ಧೂಳಿಡಿತಾ ಇದೆ ಸರ್ಕಾರದಲ್ಲಿ, ಯಾವುದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ADGP S Murugan ಸಮಿತಿ ವರದಿ 2022, 2024ರಲ್ಲಿ IGP Chandragupta ಸಮಿತಿ ವರದಿ, ಯಾವ ವರದಿ ಏನೂ ಇಲ್ಲ.
ಸುಮ್ನೆ ಸುಮ್ನೆ ಜನಗಳಿಗೆ ಕಾಗೆ ಆರಿಸೋದು. ಓಕೆ, ದೆಹಲಿಯಲ್ಲಿ ಭೀಕರ ಸ್ಫೋಟ, ನಗರಾದ್ಯಂತ ಹೈ ಅಲರ್ಟ್. ಬಾಂಬ್ ಇಕ್ ಹೋದ ಮೇಲೆ ಯಾವ್ದು ಗುರು ಹೈ ಅಲರ್ಟ್? ಬಾಂಬ್ ಇಡಕ್ ಮುಂಚೆ ಅಲ್ವಾ ನೀವು? ಜನರು ಸತ್ತೋದ ಮೇಲೆ, ಸಾಮಾನ್ಯ ಜನ ಸಾವು ಸತ್ತ ಮೇಲೆ ಹೈ ಅಲರ್ಟ್ ಅಂತೆ. ಇಲ್ಲಿ ನೋಡಿ, ದಿಲ್ಲಿ ಕಾರು ಸ್ಫೋಟಕ್ಕೆ, ಕನ್ನಡಪ್ರಭದಲ್ಲಿ ದಿಲ್ಲಿ ಕಾರು ಸ್ಫೋಟಕ್ಕೆ 9 ಬಲಿ. ಓಕೆ, ಐತಿಹಾಸಿಕ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಭೀಕರ ಸ್ಫೋಟ. ಅಲ್ಲ ಗುರು, ಒಬ್ಬ ಹೋಮ್ ಮಿನಿಸ್ಟ್ರು ಅಲ್ಲ, ಒಬ್ಬ ಹೋಮ್ ಮಿನಿಸ್ಟ್ರು ಎಲೆಕ್ಷನ್ ಅಲ್ಲಿ ಬಿಸಿ ಇರ್ತಾರೆ, ಒಬ್ರು ಪ್ರೈಮ್ ಮಿನಿಸ್ಟ್ರು ಎಲೆಕ್ಷನ್ ಅಲ್ಲಿ ಬಿಸಿ ಇರ್ತಾರೆ. ಏನೋ ಕೇಂದ್ರ ಸರ್ಕಾರ ಬಿಜೆಪಿ, ರಾಜ್ಯ ದೆಹಲಿ ಬಿಜೆಪಿ ಆ ಹಾರ್ಟ್ ಆಫ್ the ಸಿಟಿನಲ್ಲಿ ಬಾಂಬ್ ಇಡ್ತಾರೆ ಅಂತಂದ್ರೆ ಇವ್ರುಗಳು ಜವಾಬ್ದಾರಿ ಇವತ್ತು ರಾಜೀನಾಮೆ ಕೊಡ್ಬೇಕು. ಅದು ಆಗ್ದಿರಂತ ಕೆಲಸ. ಓಕೆ, ಇಲ್ಲಿ ನೋಡಿದ್ರೆ ನಮ್ಮ ಡಿ.ಕೆ. ಶಿವಕುಮಾರ್ ಮತಗಳು ಸಹಿ ಸಂಗ್ರಹ ಅಂತೆ. ಅಲ್ಲ ಗುರು, ಟಾರ್ ಇಲ್ಲ, ಬರೀ ಗುಂಡಿಗಳೇವೆ. ಭ್ರಷ್ಟಾಚಾರದಲ್ಲಿ ಗುಂಡಿಗಳು ಮಾಡಿಟ್ಟಿರೋದ ಏನೋ ಸಂಗ್ರಹದ ಬಗ್ಗೆನೋ ಮಾತಾಡಬೇಕು ತಾವು. ಏನೋ ಬರೀ ಇದೆ. ಒಟ್ನಲ್ಲಿ ಜನರಿಗೆ ನೆಮ್ಮದಿ ಇಲ್ಲ, ನಿಮಗೆ ಅವಕಾಶ ಇಲ್ಲ. ಓಕೆ, ಒಂದಂತೂ ನಿಜ, ಈ ದೇಶವನ್ನ ಆಡಳಿತ ಮಾಡ್ತಾ ಇರೋದು ಭ್ರಷ್ಟಾಚಾರ. ಒಬ್ಬ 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 ವ್ಯಕ್ತಿ ಆಡಳಿತದಲ್ಲಿ ಪದೇ ಪದೇ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಗುಂಡು ಹೊಡಿತಾರೆ, ಉಗ್ರರು ಮಾಡ್ತಾರೆ, ಭ್ರಷ್ಟಾಚಾರ ನಡೀತಾ ಇದೆ ಅಂತಂದ್ರೆ ಆ ವ್ಯಕ್ತಿ ಮತ್ತೆ ಅವರ ಆಡಳಿತ ಅಸಹಕತೆಯಿಂದ ಕೂಡಿದೆ, ಇಲ್ಲ ಅಧಿಕಾರ ಅನ್ನೋದು ಕ್ರಿಮಿನಲ್ಸ್ ಕೈಯಲ್ಲಿದೆ ಅನ್ನೋದು ನನ್ನ ಒಂದು ವಿಶ್ಲೇಷಣೆ ಅಂತ ಹೇಳುತ್ತಾ, ಗುಡ್ ಮಾರ್ನಿಂಗ್ ಸರ್. ಏನು ಇಲ್ಲಿ ಬಿಜೆಪಿ ಫಾಲೋವರ್ಸ್ ಕಾಂಗ್ರೆಸ್ ಅವ್ರನ್ನ ಬೈಕೊಳೋದು, ಕಾಂಗ್ರೆಸ್ ಅವರು ಬಿಜೆಪಿ ಅವ್ರನ್ನ ಬೈಕೊಳೋದು, ಎರಡೂ ಪಾರ್ಟಿ ಉದ್ಧಾರ ಅಂತೂ ಮಾಡಿಲ್ಲ. ಒಬ್ಬರು 78 ವರ್ಷ ಆಡಳಿತ ಮಾಡಿದ್ದಾರೆ ಕಾಂಗ್ರೆಸ್ ಅವರು, ಬರೀ ವಂಶ ಪಾರಂಪರ್ಯವಾಗಿ ಓಕೆ ಆಡಳಿತ ಮಾಡುವಂತ ಕಾಂಗ್ರೆಸ್. ಯಾರಾದ್ರೂ ಬೈದ್ರೆ ಸರಿ ಏನೋ ಸಮಾಜದಲ್ಲಿ ಏನೋ ಧರ್ಮ ಜಾತಿ ಹಿಡ್ಕೊಂಡು ಡಿವೈಡ್ ಮಾಡೋರ್ನ ಕರ್ಕೊಂಬಂದು ಟಿಕೆಟ್ ಕೊಡುವಂತ ಬಿಜೆಪಿ, ವಂಶ ಪಾರಂಪರ್ಯವಾಗಿ ಮಕ್ಕಳು ಮೊಮ್ಮಕ್ಕಳಿಗೆ ಅಧಿಕಾರ ಕೊಟ್ಕೊಂಡು ನಡೀತಾ ಇರುವಂತ ಕಾಂಗ್ರೆಸ್, ಇಬ್ರು ಕೂಡ ನಿಮ್ಮನ್ನು ಉದ್ಧಾರ ಮಾಡಲ್ಲ. ಅದು ಧರ್ಮಸ್ಥಳ ವಿಚಾರದಲ್ಲೂ ಜನರಿಗೆ ಅರ್ಥ ಆಗಿದೆ, ರೈತರ ವಿಚಾರದಲ್ಲೂ ಅರ್ಥ ಆಗಿದೆ. ಈಗ ಬಾಂಬ್ ಬ್ಲಾಸ್ಟ್ ಇದರಲ್ಲಿ ಏನು ಪೆಹಲ್ಗಾಮ್ ಅಲ್ಲಿ ಏಪ್ರಿಲ್ ಅಲ್ಲಿ 26 ಜನ ಸುತ್ತೋದ್ರು. ಏನಪ್ಪ ಬದಲಾವಣೆ ಮಾಡಿದ್ರು? ಆರ್ಟಿಕಲ್ 370 ತೆಗೆದ್ರೆ ಎಲ್ಲ ಬದಲಾವಣೆ ಆಗುತ್ತೆ ಅಂತಂದ್ರಲ್ಲ, ಅದೇ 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 ಕಾಶ್ಮೀರಲ್ಲಿ ಏಪ್ರಿಲ್ ಅಲ್ಲಿ 26 ಜನ ಗುಂಡಿಗೆ ಬಲಿಯಾದ್ರು. ಈಗ ಬೇಡ, ಕಾಶ್ಮೀರ್ ದೂರದ ಮಾತು. ಈಗ heart of the city BJP ಇರೋ, ಬಿಜೆಪಿ ರಾಜ್ಯ ಸರ್ಕಾರ, ಬಿಜೆಪಿ ಕೇಂದ್ರ ಸರ್ಕಾರ, Red Fort heart of the city, ದೇಶದ ಕ್ಯಾಪಿಟಲ್ ಸಿಟಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಮಾತಾಡು ಅಶೋಕ, ಮಾತಾಡು. ಇಲ್ಲಿ ಯಾರನ್ನ ಬ್ಲೇಮ್ ಮಾಡ್ತೀರಾ? ಯಾರ ಮೇಲೆ ಗುವೆ ಕುಂಡಿಸ್ತೀರಾ? ಕಾಂಗ್ರೆಸ್ ಅವರು ಬಿಜೆಪಿ ಅವ್ರನ್ನ ಬೈಕೊಂತಾರೆ, ಬಿಜೆಪಿ ಅವರು ಕಾಂಗ್ರೆಸ್ ಅವ್ರನ್ನ ಬೈಕಂತಾರೆ. ಜನರು ಯಾರನ್ನ ಬೈಕೊಬೇಕು? ನಿಮ್ಮಿಬ್ಬರನ್ನು ಬೈಯಕ್ ಆಗಲ್ಲ. ಯಾಕೆ ಅಂತಂದ್ರೆ ಇಬ್ಬರಿಗೂ ಅವರೇ ಓಟ್ ಹಾಕಿರೋದು. ಒಂದಂತೂ ನಿಜ, ಈ ದೇಶವನ್ನ ಆಡಳಿತ ಮಾಡ್ತಾ ಇರೋದು ಭ್ರಷ್ಟಾಚಾರ.
ಈ ದೇಶದ ಆಡಳಿತ ಇರೋದು ಭ್ರಷ್ಟರ ಕೈಯಲ್ಲಿ. ಈ ರೀತಿ ಪದೇ ಪದೇ ಬ್ಲಾಸ್ಟ್ಗಳಾಗಿ ಸಾಮಾನ್ಯ ಜನ ಸಾಯ್ತಾ ಇದ್ದಾರೆ. 26 ಜನ ಇದರಲ್ಲಿ ಏನು ಪೆಹಲ್ಗಾಮ್ ಅಲ್ಲಿ 26 ಜನ ಸಾಮಾನ್ಯ ಜನರು, ಟೂರಿಸ್ಟ್ಗಳು, ಭಾರತೀಯರು 25, ಒಬ್ಬ ನೇಪಾಳಿ ಸತ್ತಿದ್ದಾನೆ. ಒಂದು RCB procession ಅಲ್ಲಿ ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ಲದಂತ ಒಬ್ಬ ADGP Dayanand suspend ಆಗುತ್ತೆ, ಜೈಲ್ಗೆ ಹೋಗ್ತಾನೆ. ಆ ಜೈಲಲ್ಲಿ ಕೂಡ ದಯಾನಂದ್ ಯಾವುದೇ ಸುಧಾರಣೆ ಮಾಡಲ್ಲ. ಆರೋಪ ಬಂದಿದ ತಕ್ಷಣ ರಜೆ ಹಾಕಿ ಎಸ್ಕೇಪ್ ಆಗ್ತಾನೆ. ಇಂಥ ವ್ಯಕ್ತಿಗಳು IPS ಅಲ್ಲಿ ಕೂತ್ಕೊಂಡು ಫೋರ್ಸ್ ಕೊಟ್ಕೊಂಡು ಇಲ್ಲಿ ಕ್ಯಾಮ್ರಾ ಹಾಕೊಂಡು, where are you ADGP Dayanand? Dayanand ನೀ ಎಲ್ಲಿ ಹೋದೆ? ಪರಪ್ಪನ ಅಗ್ರಹಾರ ಜೈಲಲ್ಲಿ ಇಷ್ಟೆಲ್ಲ ನಡೀತಾ ಇದೆಯಲ್ಲ, ನಿನಗೆ ಗೊತ್ತಿಲ್ವಾ? Parappana Agrahara prisons ADGP Dayanand, where are you? Why are you on leave? ರಜೆ ಯಾಕೆ ತಗೊಂಡೆ ದಯಾನಂದ್? ಉತ್ತರ ಇಲ್ಲ. ಯಾಕೆ? ಎಸ್ಕೇಪಿಸಮ್. ಜನರಿಗೆ ಮಾತ್ರ ನಿಯತ್ತಿನ IPS ಅಧಿಕಾರಿ ಅಂತ ಪೋಸ್ಟ್ ಕೊಡುವಂತ ದಯಾನಂದ ಇಷ್ಟೆಲ್ಲ ಪರಪ್ಪನ ಅಗ್ರಹಾರದಲ್ಲಿ ನಡೀತಿದೆ. ಅದೇ ಪ್ರಿಸನ್ಸ್ಗೆ ADGP Dayanand, ಆದ್ರೆ ಕಣ್ಣು ಕಾಣಿಸ್ತಾ ಇಲ್ಲ. ಯಾಕೆ? ಎಲ್ಲೋದೆ? ಡೆಲ್ಲಿನಲ್ಲಿ ಬ್ಲಾಸ್ಟ್ ಆಗಿದೆ. ಈಗ ಅಮಿತ್ ಶಾ ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡಲ್ಲ. ಇನ್ನ ಏನೇ ಬೇಕಾದ್ರೆ ಅನಾಹುತ ಆಗ್ಲಿ, ಅವ್ರಿಗೆ ಅಧಿಕಾರ ಬೇಕು. RCB ತುಳಿತಕ್ಕೆ 11 ಜನ ಬಲಿಯಾದ್ರು. ರಾಜ್ಯ ಸರ್ಕಾರದಲ್ಲಿ DK Shivakumar ರಾಜೀನಾಮೆ ಕೊಟ್ಟರು ಕೊಡಿಲ್ಲ. ಅವ್ರಿಗೆ ಅಧಿಕಾರ ಬೇಕು, CMಗಳಾಗ್ಬೇಕು, ಇನ್ನ ಯಾರ್ಯಾರು ಬಲಿ ಕೊಡ್ಬೇಕೋ ಗೊತ್ತಿಲ್ಲ. ಅವರ ಆಡಳಿತದಲ್ಲಿ ಬಲಿ ಆಗ್ತಾ ಇದೆ ಸಾಮಾನ್ಯ ಜನರ ಬಲಿತಿ, ಯಾರು ಕೇಳಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸಾಮಾನ್ಯ ಜನರಿಗೆ ಬೆಳಗ್ಗೆ ದುಡಿಬೇಕು, ಸಾಲ ತೀರಿಸ್ಬೇಕು, ಮಕ್ಕಳ ಪೋಷಣೆ ಮಾಡ್ಬೇಕು, ಮುಂದೆ ಅವ್ರ ಮಕ್ಕಳ ಭವಿಷ್ಯ ಮಾಡ್ಬೇಕು, ಅವ್ರ ಭವಿಷ್ಯ ಮಾಡ್ಕೊಬೇಕು, ಆ ಕನಸಲ್ಲಿ ಓಡ್ತಾ ಇದ್ದಾರೆ. ಬಟ್ ಆದ್ರೆ ಸಮಾಜ ಮತ್ತೆ ವ್ಯವಸ್ಥೆ ಕುಲುಗೆಟ್ಟೋಗಿದೆ. We are ruled by criminals and the corruption is ruling India, if I am not wrong. ಯಾವತ್ ಬದಲಾವಣೆ ಆಗ್ತೀರಾ? ಪ್ರತಿ 3 ತಿಂಗಳಿಗೆ 6 ತಿಂಗಳಿಗೆ 10 ಜನ, 20 ಜನ, 40 ಜನ ಸಾಯ್ತಾ ಇದ್ರೆ ಸಾಮಾನ್ಯ ಜನ, ಇಲ್ಲಿ ಸಾಯ್ತಾ ಇರೋದು ಸಾಮಾನ್ಯ ಜನರ ಬಲಿ, ಯಾರಿಗೂ ಬೇಕಾಗಿಲ್ಲ. ಜೈಲಿನ ವಿಚಾರದಲ್ಲಿ ಬಾಯಿಗೆ ಬಂದೆ ಮಾತಾಡೋ ಅಂತ ಆರ್ ಅಶೋಕ, ಈಗ ಕೇಂದ್ರ ಸರ್ಕಾರ ನಿಮ್ದೆ, ಡೆಲ್ಲಿ ಸರ್ಕಾರ ನಿಮ್ದೆ, ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಕಿತ್ತು ಬಿಸಾಕಿದ್ರಿ. ಈಗ ನಿಮ್ದೇ ರಾಜ್ಯ ಸರ್ಕಾರ, ರೇಖಾ ಗುಪ್ತಾ ಅವರು CM ಅವರು ರೆಡ್ ಫೋರ್ಟ್ ಪಕ್ಕದಲ್ಲಿ ಬಾಂಬ್ ಇಟ್ಟಿದ್ದಾರೆ. ಈಗ ಹೈ ಅಲರ್ಟ್ ಅಂತೆ. ಯಾವ ಪಿಂಡಕ್ಕೋಸ್ಕರ ರೀ ಹೈ ಅಲರ್ಟ್ ಮಾಡೋದು? ಬಾಂಬ್ ಇಡಕ್ಕೆ ಮುಂಚೆ ಹೈ ಅಲರ್ಟ್ ಇದ್ದು ಅದನ್ನ ತಡೆದಾಗ ನಾವು ನಿಮ್ಮನ್ನು ಒಪ್ಕೊಳ್ತೀವಿ. ಬಾಂಬ್ ಬ್ಲಾಸ್ಟ್ ಆಗಿ ಜನರಿಗೆ ಗಾಬರಿಗೊಳಿಸೋಕ್ಕೋಸ್ಕರ ಹೈ ಅಲರ್ಟ್ ಅಂದ್ರೆ ಬಾಂಬ್ ಇಟ್ಟವನು ನೀವು ಹೈ ಅಲರ್ಟ್ ಮಾಡಿದ್ಮೇಲೆ ಇನ್ನೊಂದು ಬಾಂಬ್ ಇಡ್ತಾನೆ ಅಂತನಾ? ಯಾರಿಗೆ ಕಣ್ಣೋರ್ಸುವಂತ ಕೆಲಸ ಮಾಡ್ತೀರಾ? We are ruled by criminals, we are ruled by corrupt. That's the reason ಅವರ ಈ ದೇಶ ಈ ಮಟ್ಟಕ್ಕೆ ಬಿದ್ದೋಗಿದೆ. ನೈತಿಕತೆ ಅನ್ನೋದೇ ಇಲ್ಲ. ಒಬ್ರಿಗೊಬ್ರು ಬೈಕೊಂಡು, ಒಬ್ರಿಗೊಬ್ಬರ ಎತ್ಕೊಟ್ಕೊಂಡು ಮಾತಾಡು ಅಂತೇಳು, ಪ್ರಿಯಾಂಕಾ ಖರ್ಗೆನ ಮಾತಾಡು ಅಂತೇಳು. ಬರೀ RSS ಚರ್ಚೆ, RSS ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಈಗ ಚರ್ಚೆ ಮಾಡು ಅಂತೇಳು. ಕಳೆದ ಈ ವರ್ಷದಲ್ಲಿ 2 ಬಾಂಬ್ ಬ್ಲಾಸ್ಟ್, ಒಂದು ಪೆಹಲ್ಗಾಮ್ ಅಲ್ಲಿ 26 ಜನ ಸತ್ರು. ಈಗ ಡೆಲ್ಲಿನಲ್ಲಿ 9 ಅಂತಾರೆ, ಕೆಲವರು 13 ಅಂತಾರೆ, ಕೆಲವರು 15 ಅಂತಾರೆ. ನಂಬರ್ಸ್ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ, ನಂಬರ್ಸ್ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ? 13 ವರ್ಷದ ಬಿಜೆಪಿ ಆಡಳಿತದಲ್ಲಿ ರೆಡ್ ಫೋರ್ಟ್ ಪಕ್ಕದಲ್ಲಿ ಬಾಂಬ್ ಇಟ್ಟಿದಾರಲ್ಲ, ಯಾವ ನೈತಿಕತೆ ಇದೆ ಬಿಜೆಪಿಗೆ? ಯಾವ ನೈತಿಕತೆ ಇದೆ ದೇಶದ ಪ್ರಧಾನಮಂತ್ರಿಗೆ? ಯಾವ ನೈತಿಕತೆ ಇದೆ ದೇಶದ ಗೃಹ ಮಂತ್ರಿಗೆ? ಬಿಜೆಪಿಗೆ ಅಲ್ಲ, ವಿರೋಧ ಪಕ್ಷಕ್ಕೂ ನೈತಿಕತೆ ಇಲ್ಲ. ನೀವುಗಳು ಕರೆಕ್ಟಾಗಿ ವಿರೋಧ ಪಕ್ಷದ ಕೆಲಸ ಮಾಡಿದ್ರೆ ನಮ್ಮ ದೇಶ ಈ ಗತಿ ಆಗ್ತಾ ಇರ್ಲಿಲ್ಲ. ಪ್ರತಿ ಬಾಂಬ್ ಬ್ಲಾಸ್ಟ್ ಆದಾಗನು ಮಾಧ್ಯಮಗಳು ಅದು ಮಾಡಿದ್ರೆ ಇದು ಮಾಡಿದ್ರೆ, ಅವ್ರನ್ನ ಹೊಡೆದಾಕ್ಬಿಟ್ರಿ, ಇವ್ರನ್ನ ಹೊಡೆದಾಕ್ಬಿಟ್ರಿ, ಅವ್ರಿಗೆ ಮೇಲಿಂದ ಬಾಂಬ್ ಹಾಕ್ಬಿಟ್ರಿ, ಅವ್ರನ್ನ ಮುಗಿಸ್ಬಿಟ್ರಿ. ಮತ್ತೆ ಇವತ್ತು ಏಪ್ರಿಲ್ ಅಲ್ಲಿ ಪೆಹಲ್ಗಾಮಲ್ಲಿ ಆಗುತ್ತೆ. ನಿನ್ನೆ heart of the city, capital city ದೆಹಲಿಯ ರೆಡ್ ಫೋರ್ಟ್ ಅಲ್ಲಿ ಆಗುತ್ತೆ. ಬಿಜೆಪಿ ಉತ್ತರ ಏನಿರ್ಬೋದು? ಯಾರು ತಲೆ ಕಟ್ತೀರಾ? ಯಾರ್ದೋ ತಲೆ ಕಟ್ತೀರಾ? ಆಮೇಲೆ ಜನನೂ ಮರ್ತೋಗ್ತಾರೆ, ಮಾಧ್ಯಮನೂ ಸುಮ್ಮನೆ ಆಗುತ್ತೆ, ಬೇರೆ ಏನೋ ವಿಚಾರ ಬರುತ್ತೆ, ನಾವು ಎಲ್ಲ ಮರ್ತೋಗ್ತೀವಿ. ಇನ್ನೊಂದೇನೋ ಅನಾಹುತ ಆಗೋವ್ರಿಗೆ ವಿಚಾರ ಚರ್ಚೆಗೆ ಬರಲ್ಲ. ಇದು ವಾಸ್ತವ. Thanks a lot Dayanand. ಎಲ್ಲಿ ಹೋದೆ ನೀ ದಯಾನಂದ್? ADGP, ಕಾರಾಗೃಹದ ADGP Dayanand, ನೀ ಎಲ್ಲಿ ಹೋದೆ? ಎಲ್ಲಿ ಮಾಯೆ ಆದೆ? ರಜಾ ಹಾಕಿ ಎಲ್ಲಿ ಎಸ್ಕೇಪ್ ಆದೆ? ಪರಪ್ಪನ ಅಗ್ರಹಾರದ ಬಗ್ಗೆ ಇಷ್ಟೆಲ್ಲ ಚರ್ಚೆಗಳಾಗ್ಬೇಕಾದ್ರೆ ಒಬ್ಬ ADGP ರಜೆ ಮೇಲೆ ಎಸ್ಕೇಪ್, ಅದು ಬೇರೆ ಯಾರೂ ಅಲ್ಲ, ADGP Dayananda. I love you Dayanand.